ಏನ್ ಹೇಳ್ಬೋದಾಗಿತ್ತು?
ಸರ್, ಈಗ ಅದನ್ನ ಬಿಡಿ, ಈಗ ಆಯ್ತಲ್ಲ. ಈಗ ಅವ್ರು ಅವರು ತಪ್ಪಿದೆಯೋ ಸರಿ ಇದೆಯೋ ಅದು ಆಮೇಲಿನ ಮಾತು.
ಚರ್ಚೆ ಮಾಡೋ ಅಗತ್ಯ ಇಲ್ಲ.
ಊಟಕ್ಕೆ ಬಿಡಲ್ವಾ?
ನಮ್ಗೆ ಹೇಳ್ಬೇಕು ಸರ್, ಹೇಳಿಲ್ಲ.
ಏಜ್ ಆಗೈತೆ ಅಂತ ಕೆಲಸದಿಂದ ತೆಗ್ದಾರ ಸರ್. ಅದು ಆಧಾರ್ ಕಾರ್ಡ್ನಾಗಿರೋ ಸರ್ ಐವತ್ಮೂರು ಐತೆ ಸರ್.
ಸರ್, ರ್ಯಾಗಿಂಗ್ ಮಾಡ್ತಾರೆ ಸರ್.
ನಾನು ಒಂದು ವಿಡಿಯೋನ ನೋಡಿದೆ, ಒಂದು Vijayaavahiniಯಲ್ಲಿ ಈ Davanagere ಡಿಸ್ಟ್ರಿಕ್ಟ್ ಸರ್ಜನ್ ಅವರ ವಿಡಿಯೋ ನೋಡಿದೆ. ಮತ್ತೆ ಹೆಣ್ಮಕ್ಳು ಸೆಕ್ಷುವಲ್ ಹರಾಸ್ಮೆಂಟ್ ಆಗಿದೆ ಅಂತ ಒಂದು ಕಂಪ್ಲೇಂಟ್ನ ಕೊಡ್ತಾರೆ. ಅದಾದ್ಮೇಲೆ ಒಂದು ಆಡಿಯೋ ನೋಡಿದೆ. ಈ ನೋಡಿದಾಗ ನನ್ಸಿರೋಂಥದ್ದು ಏನಂದ್ರೆ, ಈ ವಿಚಾರವಾಗಿ ಅಲ್ಲಿರುವಂಥ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಅದನ್ನ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ ಅಂತ ಸಂಶಯ ಬರುತ್ತೆ. ಮತ್ತೆ ಆ Vijayaavahiniಯ ಎಡಿಟರ್ ಇನ್ ಚೀಫ್ಗೆ ಫೋನ್ ಮಾಡಿ ಒಬ್ರು ಲಾಯರ್ ಅಂತ ಹೇಳ್ಕೊಂಡು ಫೋನ್ ಮಾಡಿ ಈ ಥರದ್ದನ್ನ ನಿಮ್ಗೆ ಎನ್ಕ್ವೈರಿ ಮಾಡ್ತಾ ಇದೀವಿ, ನೀವು ಅದ್ರ ಬಗ್ಗೆ ಸಾಕ್ಷಿ ಕೊಡಿ ಅಂತ ಕೇಳ್ತಾರೆ. ಈ ವಿಚಾರ ಇದನ್ನ ತಡೆ ಹಿಡಿದಂಗೆ ನೋಡುವಂಥದ್ದೇ ಡಿಸ್ಟ್ರಿಕ್ಟ್ ಸರ್ಜನ್ ಅವರ ಕರ್ತವ್ಯ ಮತ್ತು ಅಲ್ಲಿರುವ ಏನ್ ಟೀಮ್ ಇದೆಯಾ ಕಮಿಟಿ ಕರ್ತವ್ಯ. ಬಟ್ ನಿಜವಾಗ್ಲೂ ಆಶ್ಚರ್ಯ ಆಗುವಂಥದ್ದು ಏನಂದ್ರೆ, ಅವ್ರಿಗೆ ನ್ಯಾಯ ಸಿಗುತ್ತೋ ಇಲ್ವೋ ಅನ್ನೋಂಥ ಸ್ಥಿತಿಗಿದೆ. ಹಾಗಾಗಿ ನಮ್ಮ principal health secretary Harsha Gupta sir ಮತ್ತೆ family health and welfare commissioner Shivakumar sir ಗಮನಕ್ಕೆ ತರಕ್ ಬಯಸ್ತಾ ಇದ್ದೀನಿ ಈ ವಿಚಾರವಾಗಿ. ಈ ತರದ ಘಟನೆ ಸುಮಾರು ಕಡೆ ಆಗ್ತಾ ಇದೆ, ಸುಮಾರು ಕಂಪ್ಲೇಂಟ್ಸು ನನಗೂ ಬಂದಿದೆ. ಮತ್ತೆ ಈ Vijayaavahiniದು ನೋಡಿದಾಗ ನನ್ಗೆ ಅನಿಸ್ತಾರಂಥದ್ದು, ಇದ್ರ ಬಗ್ಗೆ ತಕ್ಷಣ ಯಾರು ತಪ್ಪಿಸ್ತರಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ತಪ್ಪಿಸ್ತರಿಗೆ ಶಿಕ್ಷೆ ಆಗ್ಬೇಕು. ಮತ್ತೆ ಇದ್ರ ಬಗ್ಗೆ ಜನ ಜಾಗೃತಿ ಆಗ್ಬೇಕು. ಯಾಕಂದ್ರೆ ಒಂದು ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ ಈ ಸೆಕ್ಷುವಲ್ ಹರಾಸ್ಮೆಂಟ್ಗೋಸ್ಕರ ಇರುವಂತದ್ದು. ಇಲ್ಲಿ ಯಾರು ನಾನ್ ಮಾತಾಡಿದ ಹಾಗೆ ಇಲ್ಲಿ ಯಾರು ಲಾಯರ್ಸ್ ನೇಮಕ ಮಾಡಿರಲ್ಲ ಅಥವಾ ಹೊರಗಡೆ ಅವ್ರನ್ನ ಯಾರನ್ನೂ ಇಲ್ಲಿ ನೇಮಕ ಮಾಡ್ಕೊಂಡು ಇಲ್ಲಿ ಎನ್ಕ್ವೈರಿ ಮಾಡೋಂಥದ್ದು ಆಗಲ್ಲ. ಬಟ್ ಇಲ್ಲಿ Davanagere ಅಲ್ಲಿ ಒಬ್ರು ಲಾಯರ್ನ ನೇಮಕ ಮಾಡ್ಕೊಂಡಿದ್ದಾರೆ, ನಾವು ಎನ್ಕ್ವೈರಿ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾವ್ದು ಎರಡು ಡಿಸ್ಟ್ರಿಕ್ಟ್ ಸರ್ಜನ್ ಮಾತಾಡ್ಸಿದಾಗ ನಾವು ಯಾವ ಲಾಯರ್ನು ನೇಮಕನೂ ಮಾಡ್ಕೊಳ್ಳಲ್ಲ, ಬೇರೆದವ್ರು ಯಾರು ಇರಲ್ಲ, ನಮ್ದೇ ಟೀಮ್ ಕಮ್ಯುನಿಟಿ ಇರುತ್ತೆ, ಅವ್ರು ಮಾತ್ರ ಸೇರಿ ಡಿಸಿಷನ್ ಮಾಡಿ ರಿಪೋರ್ಟ್ನ ಸಂಬಂಧಪಟ್ಟ ಇಲಾಖೆಗೆ ಕಳಿಸುವಂತದ್ದು ಅಂತ ಹೇಳಿದ್ದಾರೆ.
ನಮ್ಮ Vijayaavahini news ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.